ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದ್ದ ಕಟ್ಟ ಕಡೆಯ ಆಸೆಯೂ ಕಮರಿ ಹೋಯಿತು RahulGandhi ಅವರಿಗೆ. ತುಂಬ ಆಸೆ ಇಟ್ಕೊಂಡಿದ್ರು, ಹೀಗಾಗಿ ದಕ್ಷಿಣ ಭಾರತದ ಕುರಿತಾಗಿ ಇನ್ನಿಲ್ಲದ ಹಾಗೆ ಶ್ಲಾಘಿಸ್ತಾ ಇದ್ರು. ತುಂಬಾ ಬುದ್ಧಿವಂತರು ದಕ್ಷಿಣದವರು ಅಂತ. ಹುಟ್ಟಿ ಬೆಳೆದದ್ದು ಉತ್ತರದಲ್ಲಿ, ಬದುಕನ್ನು ಕಟ್ಟಿಕೊಂಡದ್ದು ಉತ್ತರದಲ್ಲಿ. ಸಮಗ್ರ ಭಾರತದ ಬಗ್ಗೆ ಮಾತನಾಡಬೇಕಾದ ಮನುಷ್ಯ ಭೇದ ಭಾವ ಮಾಡಿ ಉತ್ತರ ಮತ್ತು ದಕ್ಷಿಣ ಅಂತ ಬೇರ್ಪಡಿಸಿದ್ರು ಕೇವಲ ಒಂದೇ ಒಂದು ಕಾರಣಕ್ಕೆ. ಏಕೆಂದರೆ ತಾವು ಚುನಾಯಿತರಾದಂಥ ಕ್ಷೇತ್ರ ದಕ್ಷಿಣ ಭಾರತದಲ್ಲಿದೆ ಅನ್ನುವಂಥ ಕಾರಣಕ್ಕೆ, ವೈನಾಡ್ ಎನ್ನುವಂಥ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರುವ ಕಾರಣಕ್ಕೆ, ಕೇರಳದ ವೈನಾಡ್ನಲ್ಲಿ. ಈಗ ಏನಾಗಿದೆ, ಈ ಬಾರಿಯ ಚುನಾವಣೆಯಲ್ಲಿ ಈ ದೇಶದಲ್ಲಿರುವಂಥ 543 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದೇ ಒಂದು ಕ್ಷೇತ್ರವೂ ಇವರಿಗೆ ಸುರಕ್ಷಿತವಾದಂಥ ಲೋಕಸಭಾ ಕ್ಷೇತ್ರ ಉಳಿದಿಲ್ಲ RahulGandhi. ಇವರ ತಾಯಿ SoniaGandhi ಬಿಟ್ಟುಬಿಡಿ, ಅವರು ಯುದ್ಧಕ್ಕೆ ಅಣಿಯಾಗುವ ಮುಂಚೆಯೇ, ಯುದ್ಧಾಂಗಣಕ್ಕೆ ಬರುವ ಮುಂಚೆಯೇ ಶಸ್ತ್ರತ್ಯಾಗ ಮಾಡಿಬಿಟ್ರು, ಹಿತ್ತಲ ಮನೆಯಿಂದ ರಾಜ್ಯಸಭೆಗೆ ಆಯ್ಕೆಯಾದರು. ಆದರೆ ಯಾವ RahulGandhi ಇಡೀ Congress ಪಕ್ಷದ ಸೂತ್ರಧಾರ ಅಂತ ಹೇಳಲಾಗ್ತಾ ಇದೆಯೋ, ಯಾವ ವ್ಯಕ್ತಿ ಇಡೀ ರಾಷ್ಟ್ರೀಯ ಪಕ್ಷವನ್ನು ಮುನ್ನಡೆಸುವಂಥ ವ್ಯಕ್ತಿ, ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಬಹುದಾದಂಥ ವ್ಯಕ್ತಿ ಅಂತ ಎಲ್ಲರೂ ಎಡಚರರು ಬಿಂಬಿಸ್ತಾ ಇದ್ದಾರೆಯೋ, ಆತನಿಗೆ ಒಂದೇ ಒಂದು ಸುರಕ್ಷಿತ ಕ್ಷೇತ್ರವಿಲ್ಲ. ಹಾಗಾದರೆ ವೈನಾಡ್ನಲ್ಲಿ ಈ ಬಾರಿ AnnieRaja ಅವರು CPIನಿಂದ ಚುನಾವಣೆಗೆ ನಿಲ್ತಾ ಇದ್ದಾರೆ. ಕೇವಲ ನಿಲ್ತಾ ಇಲ್ಲ, ಇನ್ನೊಂದು ಮಾತನ್ನು ಅವರು ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾನು ಹಿಂತೆಗೆದುಕೊಳ್ಳುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. ಯಾರು ಈ AnnieRaja? DRaja ಅಂತ ಏನಿದಾರಲ್ಲ, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಸೆಕ್ರೆಟರಿ, ಜನರಲ್ ಸೆಕ್ರೆಟರಿ, ಅವರ ಪತ್ನಿ, ವುಮೆನ್ಸ್ ಫೆಡರೇಷನ್ನ ಅಧ್ಯಕ್ಷೆ. ನಿರಂತರವಾಗಿ ರಾಜಕಾರಣ, ಎಡಚರ ರಾಜಕಾರಣ ಮಾಡಿಕೊಂಡು ಬಂದಂಥ, ವಿದ್ಯಾರ್ಥಿ ದೆಸೆಯಿಂದಲೂ ಮಾಡ್ಕೊಂಡು ಬಂದಂಥ ಮಹಿಳೆ, ತಮಿಳುನಾಡಿನ ಕೂನೂರಿನವರು. ಈಗ ವೈನಾಡ್ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಬಾರಿ ಗೆಲ್ಲಲೇಬೇಕೆಂದು ಹಠ ಮಾಡಿದ್ದಾರೆ. ನಿಮಗೆ ಗೊತ್ತು, ಕೇರಳದಲ್ಲಿ ಎಡಚರ ಜೊತೆ ಇವರ ಮೈತ್ರಿ ಇತ್ತು, UDF, LDF ಅಂತೇಳಿ. ಕಳೆದ ಬಾರಿ ಕೇವಲ ಮತ್ತು ಕೇವಲ ಮುಸಲ್ಮಾನರ ಧೈರ್ಯದ ಮೇಲೆ RahulGandhi ಚುನಾವಣೆಗೆ ನಿಂತಿದ್ದು ಅಮೇಥಿಯ ಜೊತೆಗೆ. ಏನು IndianUniunMuslimLeague ಏನಿದೆ, ಆ ಮುಸ್ಲಿಂ ಲೀಗಿಗೆ 55% ಮುಸಲ್ಮಾನರ ಮತಗಳಿದ್ದಾವೆ. ಅವೆಲ್ಲ ಸುರಕ್ಷಿತವಾದ ಮತಗಳು, ವೋಟ್ ಬ್ಯಾಂಕ್ ಇದು. RahulGandhi ಅಲ್ಲ, ಯಾರೇ ಬಂದು ನಿಂತರೂ ಕೂಡ ಅಲ್ಲಿ ಗೆಲ್ತಾರೆ, ಯಾರು ಮುಸ್ಲಿಂ ಲೀಗ್ ಜೊತೆ ಇದ್ದಾರೆ ಅವು ಅಂಥ ಕ್ಯಾಂಡಿಡೇಟ್ ಗೆಲ್ತಾರೆ ಅನ್ನುವಂಥ ಖಚಿತತೆಯ ಮೇರೆಗೆ ಅಮೇಥಿಯ ಜೊತೆ ಜೊತೆಗೆ ದಕ್ಷಿಣಕ್ಕೆ ಬಂದದ್ದು ಇವರು. ಬೇರೆ ಯಾವುದೇ ರೀತಿಯಾದಂಥ ಕಕುಲಾತಿ ನಮ್ಮ ಜೊತೆ ಇಲ್ಲ. ಏನು ದಕ್ಷಿಣ ಭಾರತ ಜೊತೆ ಇವರು ಒಡನಾಟ ಅಂತಲ್ಲ, ಗೆಲ್ಲುವ ಏಕಮೇವ ಕಾರಣಕ್ಕೆ ಬಂದವರು. ಬಂದ ಮೇಲೆ ಯಾವುದೇ ರೀತಿಯಾದಂಥ ಅನುಸಂಧಾನ ಆಗಲಿಲ್ಲ, ಎಲ್ಲೇ ಜೊತೆ ಬೆರೆಯಲಿಲ್ಲ. ಕಾಟಾಚಾರಕ್ಕೆ ಒಂದು 3-4 ಸಲ ಬಂದು ಹೋಗಿದ್ದು ಬಿಟ್ಟರೆ ಕೇಂದ್ರದ ಯಾವ ಯೋಜನೆಗಳು ಇಲ್ಲಿ ಕಾರ್ಯಗತ ಆಗಿದ್ದನ್ನು ನೋಡಲಿಲ್ಲ, ಅನುಷ್ಠಾನಕ್ಕೆ ತರಲಿಲ್ಲ. ಯಾವುದೇ ರೀತಿಯಾದಂಥ ಒಂದು ಕೋಟೆಯನ್ನು ನಿರ್ಮಿಸಿಕೊಳ್ಳುವಲ್ಲಿ ವಿಫಲರಾದರು. ಆದರೂ ಕೂಡ ಇಂಡಿಯನ್ ಮುಸ್ಲಿಂ ಲೀಗ್ ನನ್ನ ಜೊತೆ ಇದೆ, ನನ್ನ ಜೊತೆ CPI ಇದೆ, CPM ಇದೆ, ನನಗೇನು ತೊಂದರೆ ಇಲ್ಲ ಅಂತ ಇಷ್ಟು ದಿವಸ ಪರಿಭಾವಿಸಿದ್ರು. ಇದಕ್ಕೆ ಇನ್ನೊಂದು ಕಾರಣ ಇದೆ, ಅದನ್ನು ಹೇಳಲೇಬೇಕು. ಅದೇನು? ಇವರು ಇದೆಲ್ಲ ಕಾರಣಕ್ಕಾಗಿ ಪರೋಕ್ಷವಾಗಿ ಒಂದು ಇಂಡಿ ಕೂಟ ಮಾಡಿಕೊಂಡ್ರು, ಪಂಚರ್ ಸೈಕಲ್. ನಿಮ್ಗೆ ಈಗಾಗಲೇ ಪ್ರತಿ ಸಲ ಅದನ್ನೇ ಹೇಳ್ತಾ ಇರೋದು ನಾನು. ಜಟ್ಕಾ ಗಾಡಿ ಮುಂದೆ ಹೋಗಂಗಿಲ್ಲ, ಕುದುರೆ ಕಾಲು ಮುರಿದು ಹೋಗಿತ್ತು. ಅದರ ಪಾಲುದಾರರು ಇವರು ಯಾರು? CPI, CPM ಎಲ್ಲರೂ. ಪಶ್ಚಿಮ ಬಂಗಾಳದಲ್ಲಿ ಇವರು ಎಲ್ಲ ಸೇರಿ ಚುನಾವಣೆಗೆ ನಿಲ್ತಾ ಇರೋದು ಮಮತಾ ಬೇಗಂ ಎದುರುಗಡೆ. ಈಗ ನೋಡಿ, ಮಜಾ ನೋಡಿ, ಮಮತಾ ಬೇಗಮ್ಮು ಇಂಡಿಯಾ ಒಕ್ಕೂಟದ ಪಾಲುದಾರರು, ಆದರೆ ಎಷ್ಟು 42 ಕ್ಷೇತ್ರಗಳಲ್ಲಿ ಚುನಾವಣೆಗೆ ನಿಲ್ತಾ ಇದ್ದಾರೆ. ಇಲ್ಲಿ ಅಲ್ಲಿ ಅವರ ವಿರುದ್ಧವಾಗಿ ಇವರೆಲ್ಲ ಇದ್ದಾರೆ, Communist Party of India, CPM, Muslim ಎಲ್ಲರೂ. ಇಲ್ಲಿ ಕೇರಳದಲ್ಲಿ ವಿರುದ್ಧವಾಗಿದ್ದಾರೆ ಒಬ್ರಿಗೊಬ್ರು. ಇದು ಕಾಂಗ್ರೆಸ್ಸಿಗೆ ಮಾತ್ರ ಸಾಧ್ಯವಾಗುವಂಥದ್ದು. ಈಗ AnnieRaja ಇಲ್ಲಿ ಚುನಾವಣೆಗೆ ನಿಲ್ತಾ ಇರೋದ್ರಿಂದಾಗಿ ರಾಹುಲ್ ಗಾಂಧಿಗೆ ಸುರಕ್ಷಿತವಾದ ಕ್ಷೇತ್ರ ಇರಲಾರ್ದ ಹಾಗಾಗಿದೆ. ಮತಗಳ ವಿಭಜನೆ ಆಗತ್ತೆ. ಕಳೆದ ಬಾರಿಯಷ್ಟು ಸುರಕ್ಷಿತವಾಗಿ ಆರಾಮಾಗಿ ಗೆಲ್ಲಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇನ್ನೊಂದು ವಿಶೇಷತೆ ಇದೆ, ಅದನ್ನು ತಾವು ಪರಿಗಣಿಸಬೇಕು. ಏನದು? He is a star campaigner. ಈ ದೇಶದ ಉದ್ದಗಲಕ್ಕೂ ಈ ದೇಶದಲ್ಲಿ ಕಾಂಗ್ರೆಸ್ನಿಂದ ಯಾರ್ಯಾರು ಚುನಾವಣೆ ನಿಲ್ತಾರೋ ಅವರ ಪರವಾಗಿ ಪ್ರಚಾರಕ್ಕೆ ಹೋಗಬೇಕು RahulGandhi. ಆದರೆ ಸ್ವತಃ ಸ್ವಂತ ಕ್ಷೇತ್ರದಲ್ಲಿ ಗೆಲ್ಲುವ ಖಚಿತತೆ ಇರೋದಿಲ್ಲ. ಹಾಗಾದರೆ ಏನು ಹೇಳ್ತಾ ಇದ್ದಾರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದವರು? ಏನು ಹೇಳ್ತಾ ಇದ್ದಾರೆ? ಕಳೆದ ಬಾರಿ RahulGandhi ನಿಂತಾಗ ಒಪ್ಕೊಂಡಂಥವ್ರು ಮತ್ತು ಮುಸ್ಲಿಂ ಲೀಗ್ನವರೆಲ್ಲ ಒಪ್ಕೊಂಡಂಥವ್ರು ಈ ಬಾರಿ ಏನು ಹೇಳ್ತಾ ಇದ್ದಾರೆ? ನೋಡಿ, ನಿಮ್ಗೆ ಈಗ ಕರ್ನಾಟಕ ಇದೆ, ತೆಲಂಗಾಣ ಇದೆ, ಎಲ್ಲಾದರೂ ನಿಂತ್ಕೊಳ್ಳಿ, ನಮಗೆ ಬೇರೆ ಜಾಗ ಇಲ್ಲ ಲೆಫ್ಟಿಸ್ಟ್ಗಳಿಗೆ, ನಾವು ಕೇರಳದಲ್ಲೇ ನಿಂತ್ಕೋಬೇಕು, ಆದ್ದರಿಂದ ನಮಗೆ ಕೇರಳವನ್ನು ಬಿಟ್ಟುಕೊಡಿ. ಕಳೆದ ಬಾರಿ 20ರಲ್ಲಿ 15 ಸ್ಥಾನ ಪಡೆದಿದ್ರೆ ಈ ಸಲ 2 ಸೀಟ್ ನಿಮ್ಗೆ ಕಡಿಮೆ ಕೊಡ್ತೀವಿ, ಕೊಡೋ ಸೀಟಿನಲ್ಲಿಯೂ ಕಡಿಮೆ ಕೊಡ್ತೀವಿ. ಎಂಥ ದುರಂತ ನೋಡ್ರಿ. ಆ ಕಡೆ ತಮಿಳ್ನಾಡಿನಲ್ಲಿ ಹೋದ ಸಲ 9 ಸೀಟು, ಈ ಸಲ ಇನ್ನು 2 ಸೀಟ್ ಕಡಿಮೆ ಕೊಡ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪಂಜಾಬ್ ಅಂತೂ ಮಾತಾಡೋ ಹಾಗೆ ಇಲ್ಲ. ಕಳೆದ ಬಾರಿ ಇವರ ಬಳಿ ಇದ್ದಂಥ ಗೆದ್ದಂಥ ಸೀಟ್ನಲ್ಲಿ ದಕ್ಷಿಣ ಭಾರತದ ಭದ್ರಕೋಟೆ ಅಂತ ಇವ್ರೇನು ಹೇಳ್ತಾ ಇದ್ರು, Kerala ತಮಿಳುನಾಡು ಬಿಟ್ಟರೆ ಬೇರೆ ಎಲ್ಲೂ ಇವ್ರಿಗೆ ಅಸ್ತಿತ್ವ ಇರಲಿಲ್ಲ. ಈ ಬಾರಿ ಆ ಕಡೆ ಪಂಜಾಬ್ ಇಲ್ಲ, ಈ ಕಡೆ ತಮಿಳುನಾಡು ಕೇರಳದಲ್ಲಿಯೂ ಇವ್ರಿಗೆ ಬೇಕಾದಂಥ ಮಾನ್ಯತೆ ಸಿಗ್ತಾ ಇಲ್ಲ. ಸ್ವತಃ ಈ ಪಕ್ಷದ ರೂವಾರಿಯಾಗಿರುವಂಥ, ಈಗ ಸದ್ಯಕ್ಕೆ ಸೂತ್ರಧಾರರಾಗಿರುವಂಥ ರಾಹುಲ್ ಗಾಂಧಿಗೆ ಕ್ಷೇತ್ರವಿಲ್ಲ.
ಎಂಥ ದುರಂತ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಅವ್ರು ಹೇಳ್ತಾರೆ, ನೋಡಿ ಹಿಂದೆ SoniaGandhi ಅವ್ರನ್ನ ಕರ್ನಾಟಕದಲ್ಲಿ ಗೆಲ್ಸ್ಕೊಂಡ್ಬಂದ್ರಿಲ್ಲ ಬಳ್ಳಾರಿಯಲ್ಲಿ, ಆ ರೀತಿ ಮಾಡಿ ಅಂತ ಹೇಳ್ತಾರೆ. ಇಲ್ಲಾರ ತೆಲಂಗಾಣಕ್ಕೆ ಹೋಗಿ ಅಲ್ಲಿ ಮಾಡ್ತಾರೆ, ರೇವಂತ್ ರೆಡ್ಡಿ ಇದ್ದಾರೆ ಅವ್ರ ಹತ್ರ ಹೋಗಿ ಅಂತ ಹೇಳ್ತಾರೆ. ಇನ್ನು PriyankaWadra ಅವರ ಕಥೆಯನ್ನು ಕೇಳಬೇಕು, ಅದು ಭಾಳ ಸವಿಸ್ತಾರ ಆಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ, ಎರಡೇ ಲೈನ್ನಲ್ಲಿ ಸುಮ್ಮನೆ ಒಂದು ಮಾತುಗಳನ್ನ ಹೇಳ್ತೀನಿ, ಒಂದೆರಡು ಮಾತು. ಈಗ ಒಂದು ಕಡೆ ವಾರಣಾಸಿಯಲ್ಲಿ ನಿಲ್ಲುವಂಥ ಅಜಯ್ ರಾಯ್ ಬೆನ್ನು ಹತ್ತಿದ್ದಾರೆ, ಅಲ್ಲಿಯ ರಾಜ್ಯಾಧ್ಯಕ್ಷ, ಉತ್ತರ ಪ್ರದೇಶದ ರಾಜ್ಯಾಧ್ಯಕ್ಷ. ನಿನ್ನೆಲ್ಲ ಮೊನ್ನೆ ಏನಾಗಿದೆ, ಯಾವ ಸಮಾಜವಾದಿ ಪಕ್ಷವನ್ನು ನಂಬಿಕೊಂಡು ಇವರು ಹೋರಾಟ ಮಾಡ್ತಾ ಇದ್ರು, ಆ ಸಮಾಜವಾದಿ ಪಕ್ಷದ 7 ಶಾಸಕರನ್ನ ಭಾರತೀಯ ಜನತಾ ಪಕ್ಷ ಸೆಳೆದಿದೆ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ. ಇವರ ಸೈಕಲ್ ಪಂಚರ್ ಆಗಿದೆ. ಅಖಿಲೇಶ್ ಯಾದವ್ ಅವ್ರದ್ದು ಸಮಾಜವಾದಿ ಪಕ್ಷದ ಸೈಕಲ್ ಚಿಹ್ನೆ ಇದೆಯಲ್ಲ, ಪಂಚರ್ ಆಗಿಬಿಟ್ಟಿದೆ. ಏಳು ಒಂದಲ್ಲ ಎರಡಲ್ಲ, 7 MLAಗಳು ಬೇರೆ ಪಕ್ಷಕ್ಕೆ ಓಟ್ ಹಾಕ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಹಾಕ್ತಾರೆ ಅಂದರೆ ಅವರು ಒಂದೇ ಅಲ್ಲ, ಇವರ ಮುಖ್ಯ ಸಚೇತಕರಿದ್ದಾರಲ್ಲ ಅಖಿಲೇಶ್ ಯಾದವ್ದು ಸಮಾಜವಾದಿ ಪಾರ್ಟಿದು ಮನೋಜ್ ಪಾಂಡೆ ಅಂತ, ಅವರು ಪಕ್ಷಕ್ಕೆ ರಾಜೀನಾಮೆ ಕೊಟ್ಬಿಟ್ಟಿದ್ದಾರೆ, ಭಾರತೀಯ ಜನತಾ ಪಕ್ಷ ಸೇರ್ಕೋತಾ ಇದ್ದಾರೆ. ಈಗ ಸಮಸ್ಯೆ ಆಗಿರೋದೇನು ಉತ್ತರ ಪ್ರದೇಶದಲ್ಲಿ ಅಂದರೆ, ಆ ಕಡೆ ಬಹುಜನ ಸಮಾಜ ಪಕ್ಷ ಅತ್ಯಂತ ನಿರ್ವಿಣ್ಣ ಸ್ಥಿತಿಯಲ್ಲಿದೆ, ಹೋರಾಟ ಮಾಡುವಂಥ ಮನಸ್ಥಿತಿಯಲ್ಲೇ ಇಲ್ಲ. ಸಮಾಜವಾದಿ ಪಕ್ಷದಲ್ಲಿ ದಂಡು ದಂಡಾಗಿ ಎಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾ ಇದ್ದಾರೆ, ಪಕ್ಷದಲ್ಲಿ ಉಳಿದವರು ಯಾರೂ ಇಲ್ಲ. ಇನ್ನು ಅಖಿಲೇಶ್ ಯಾದವ್, PriyankaWadra ವಾರಣಾಸಿನಲ್ಲಿದ್ದರೂ ಗೆಲ್ಸ್ಕೊಂಡ್ ಬರೋಕ್ಕಾಗಲ್ಲ, ರಾಯಬರೇಲಿಯಲ್ಲಿ ತಾಯಿ ನಿಂತಿರುವಂಥ ಜಾಗದಲ್ಲಿ ಸೆಣಸಿದ್ರು ಗೆಲ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಅಮೇಥಿಗೆ ಹೋಗದೇ ಇರುವಂಥ RahulGandhi 2-3 ವಿಸಿಟ್ ಕೊಟ್ಟಿದ್ದಾರೆ, ಟೆಂಟ್ ಸಿನಿಮಾಗೆ ಹೋದಂಗೆ ಹೋಗಿ ಬಂದಿದ್ದಾರೆ. ಅಲ್ಲಂತೂ ಗೆಲ್ಲುವ ಸಾಧ್ಯವೇ ಇಲ್ಲ ಮತ್ತು ಅದರ ಮೇಲೆ ಅವರು ಬ್ಯಾಂಕು ಮಾಡ್ತಾ ಇಲ್ಲ. ಹೀಗಾಗಿ ಈ ದೇಶದಲ್ಲಿ ರಾಹುಲ್ ಗಾಂಧಿಗೆ, PriyankaWadra ಅವ್ರಿಗೆ ಯಾವ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಿಸಬೇಕು ಅನ್ನೋದೇ ಅತಿ ದೊಡ್ಡ ಸಮಸ್ಯೆಯಾಗಿ ಕಾಡಲಿದೆ Congress ಪಕ್ಷಕ್ಕೆ. ಅಲ್ಲಿಗೆ ನರೇಂದ್ರ ಮೋದಿ ಅವರ ಗೆಲುವು ಎಷ್ಟು ಸಲೀಸಾಗಿದೆ ಅನ್ನೋದನ್ನು ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ವಿವರವಾಗಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.